ಗಣೇಶನ ಹಬ್ಬದ ಅಂಗವಾಗಿ ಏನು ಒಂದು ಮನೆಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಲಾಗಿದೆ. ಆ ಗಣೇಶನ ವಿಸರ್ಜನೆಗೆಂದು ಬಾವಿಗಳ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಕಾ- ಕಾಡ್ತಾ ಇದೆ. ಅದರ ಬಗ್ಗೆ ಒಂದು ವಿಶೇಷವಾದಂತ ವರದಿ ಇದೆ. ಬನ್ನಿ, ಅದರ ಬಗ್ಗೆ ನೋಡ್ಕೊಂಡು ಬರೋಣ.
ನಾಡಿನ ಸಮಸ್ತ ಜನತೆಗೆ ಗಣೇಶನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀ ಸತೀಶ ಮೆಹರವಾಡೆ, ಅಧ್ಯಕ್ಷರು, ಎಸ್ಎಸ್ಕೆ ಕೇಂದ್ರ ಪಂಚಾಯಿತಿ ಹುಬ್ಬಳ್ಳಿ ಹಾಗೂ ಕಾಂಗ್ರೆಸ ಮುಖಂಡರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇಶದ ಎಲ್ಲೆಡೆ ಗಣೇಶನ ಹಬ್ಬವು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿಯೂ ಕೂಡ ಗಣೇಶನ ಹಬ್ಬ ಅತ್ಯಂತ ಶ್ರದ್ಧಾ ಭಕ್ತಿ ಭಾವದೊಂದಿಗೆ ಆಚರಿಸಲಾಗುತ್ತಿದೆ. ಗಣೇಶನನ್ನು ಪ್ರತಿಷ್ಠಾಪಿಸಿ ನಂತರದ ದಿನಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ವಿಸರ್ಜಿಸುವುದು ಸಂಪ್ರದಾಯ ಹಾಗೂ ವಾಡಿಕೆ. ಮೊದ ಮೊದಲು ಗಣೇಶನ ವಿಸರ್ಜನೆಯು ಗಲ್ಲಿ ಗಲ್ಲಿಯಲ್ಲಿ ಕಾಣಸಿಗುವ ಬಾವಿಗಳಲ್ಲಿ ವಿಸರ್ಜಿಸಲಾಗುತ್ತಿತ್ತು. ಆನಂತರದ ದಿನಗಳಲ್ಲಿ ಕ್ರಮೇಣವಾಗಿ ಬಾವಿಗಳು ಮಾಯವಾಗಿ ಹೋದವು. ಮಾಯವಾದ ಬಾವಿಗಳಿಂದ ಗಣೇಶನ ವಿಸರ್ಜನೆಗೆ ಹಲವಾರು ಅನಾನುಕೂಲತೆಗಳು ಕಂಡು ಬರುತ್ತಿರುವುದನ್ನು ಮನಗಂಡ ಬಿಜೆಪಿಯ ಮುಖಂಡ ಪ್ರಕಾಶ ಬುರಬುರೆ ಇವರು ಕಳೆದ ನಾಲ್ಕೈದು ವರ್ಷಗಳಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಗಣೇಶನ ವಿಸರ್ಜನೆಗಾಗಿ ಟ್ರ್ಯಾಕ್ಟರ್ ಬಾವಿಗಳ ಮಾದರಿಗಳನ್ನು ಸಿದ್ಧಪಡಿಸಿ ಹಿಂದೂ ಬಾಂಧವರಿಗೆ ಗಣೇಶನ ವಿಸರ್ಜನೆಗೆ ಎಂದು ಮನೆ ಬಾಗಿಲಿಗೆ ಟ್ರ್ಯಾಕ್ಟರ ಬಾವಿಗಳನ್ನು ಕಳುಹಿಸಿ ಪ್ರತಿಯೊಂದು ಮನೆಯ ಗಣೇಶನ ಮೂರ್ತಿಗಳನ್ನು ಆ ವಾಹನದಲ್ಲಿ ಸಂಗ್ರಹಿಸಿಕೊಂಡು ನಂತರ ಹುಬ್ಬಳ್ಳಿಯ ಗ್ಲಾಸ್ ಹೌಸನಲ್ಲಿರುವ ದೊಡ್ಡ ಬಾವಿಗಳಲ್ಲಿ ಎಲ್ಲವನ್ನೂ ವಿಸರ್ಜಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇದರಿಂದ ಗಣೇಶನನ್ನು ಪ್ರತಿಷ್ಠಾಪಿಸುವವರಿಗೆ ವಿಸರ್ಜನೆ ವೇಳೆಯಲ್ಲಿ ಆಗುವ ಆಕಸ್ಮಿಕ ಅನಾಹುತಗಳು ತಪ್ಪಿದಂತಾಗಿ ಹಾಗೂ ಸಮಯಕ್ಕೆ ಸರಿಯಾಗಿ ಗಣೇಶನನ್ನು ವಿಸರ್ಜಿಸಲು ತುಂಬಾ ಅನುಕೂಲವಾಗಿದೆ ಎಂದು ಸಾರ್ವಜನಿಕರು ಕೂಡ ಫುಲ್ ಖುಷಾಗಿದ್ದಾರೆ. ಒಟ್ಟಿನಲ್ಲಿ ಪ್ರಕಾಶ ಬುರಬುರೆ ಇವರ ಈ ಕಾರ್ಯ ಮಾತ್ರ ನಿಜಕ್ಕೂ ಪ್ರಶಂಸನೀಯವೇ ಸರಿ. Hubballi dhwani ಜೊತೆಗೆ ಲೋಹಿತ ಬಸವ, ಹುಬ್ಬಳ್ಳಿ.